ಇವಾಗ ನಾನು ಪ್ರಾಗಿನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅವಳು ಸ್ಕೂಲ್ ಬಸ್ಸಲ್ಲಿ ಬರ್ತಾಳೆ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ. ಅರ್ಧ ಗಂಟೆ ಅಲ್ಲ, ಒಂದು ಗಂಟೆನೇ ಲೇಟ್ ಆಗುತ್ತೆ. ಸೊ ಸ್ವಲ್ಪ ಮೈಕೈ ನೋವಲ್ಲ ಅಂತ ಇದ್ಲು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಹಾಗಾಗಿ ನಾನು ಹೊರಟಿದ್ದೀನಿ. ಆಲ್ರೆಡಿ ಟೈಮ್ ಆಗೋಯ್ತು, ಅವಳನ್ನು ಕರ್ಕೊಂಡು ಬರಬೇಕು. ಲೇಟಾಗಿ ಹೋದರೆ ಮತ್ತೆ ಬಸ್ ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ಹೊರಟಿದ್ದೀನಿ. ನಾನು ನೋಡುವ ಆದರೆ ವಿಡಿಯೋನ.
ಇವಾಗ ನಾವು ಹಾಸ್ಪಿಟಲಿಗೆ ಬಂದಿದ್ದೀವಿ. ಅಂದರೆ ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು, ಅವರಿಗೆ ಕೆಲ ಬೇರೆ ಕೆಲಸ ಉಂಟಂತೇಳಿ. ನಾವು ಬಂದು ಚೀಟಿ ಎಲ್ಲ ಮಾಡಿ ಡಾಕ್ಟರಿಗೆಲ್ಲ ಹೇಳಿಬಿಟ್ಟು ಹೆಂಗೆ ಹೆಂಗೆ ಆಗ್ತಾಯಿದೆ ಅವಳಿಗೆ ಕೈ ಕಾಲು ನೋವು ಎಲ್ಲ ಏನೇನು ಆಗ್ತಾಯಿದೆ ಅದನ್ನೆಲ್ಲ ಹೇಳಿಬಿಟ್ಟು ಅಲ್ಲಿ ಒಂದು ಇದು ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ ಹೇಳಿದರು. ಸೊ ಹಾಗಾಗಿ ನಾವು ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಇವಾಗ ಒಳಗೆ ಬಂದಿದ್ದೀವಿ. ಅವರಿಗೆ ನಮ್ಮದು ಏನು ಅಡ್ರೆಸ್ಸು ಎಲ್ಲ ಹೆಸರು ಎಲ್ಲ ಕೇಳಿದರು. ಅದನ್ನೆಲ್ಲ ಕೊಟ್ಬಿಟ್ಟು ಕೂತ್ಕೊಳ್ಳಿ ಅಂತ ಹೇಳಿದರು. ಅವ್ರು ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ಪ್ರಾಗ್ಯ ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಅವಳಿಗೂ ಗೊತ್ತಾಗಲಿಲ್ಲ ಬ್ಲಡ್ ಟೆಸ್ಟು ನೋವಾಗುತ್ತೆ, ಹೆದರ್ಕೊಂಡು ಹೆದರ್ಕೊಂಡು ನೋಡ್ತಾ ಇದ್ದಾಳೆ. ಹಾಗೆ ನಾನು ನಮ್ಮನೆ ಹತ್ರ ಇರುವಂಥದ್ದು ಒಂದು ಆಯುಷ್ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದೆ, ಯಾಕಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗಳಿಗೆ ಹೋದರೆ ಸ್ವಲ್ಪ ಕೈಕಾಲು ನೋವು ಅಂದ್ರೇ ಅವರು ಡೆಂಗ್ಯೂ ಅದು ಇದು ಅಂದ್ಕೊಂಡು ಏನೇನೋ ಹೇಳಿ ಮತ್ತು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಕೊಂಡ್ರು ಆಯಿತು. ಅದಕ್ಕೋಸ್ಕರ ಫಸ್ಟು ನಾನು ಗೌರ್ಮೆಂಟಿಗೆ ಬರೋಣ, ಪ್ರೈವೇಟಿಗೆ ಬೇಡ ಅಂತೇಳಿ ಇಲ್ಲಿಗೆ ಬಂದಿದ್ದೀನಿ. ಪ್ರಾಗ್ಯನಿಗೆ ಫುಲ್ ಹೆದರಿಕೆ ಆಗ್ತುಂಟು, ಯಾ ಎಲ್ಲಿಂದ ಬ್ಲಡ್ ತೆಗಿತಾರೆ, ಹ್ಯಾಗೆ ಮಮ್ಮಿ ನೋವಾಗುತ್ತಾ, ನಿಂಗೆ ಹ್ಯಾಗೆ ತೆಗಿತಾರೆ ಬ್ಲಡ್ಡು, ಅದು ಇದು ಕ್ವಶನ್ ಎಲ್ಲ ಕೇಳ್ತಾ ಇದ್ಲು. ಮನಸ್ಸೊಳಗೆ ಅವಳಿಗೆ ಹೆದರಿಕೆ ಹೆದರಿಕೆ ಆಗ್ತಾ ಉಂಟು. ಯಾಕಂದರೆ ಅವಳು ಸಣ್ಣ ಗಾಯ ಇದ್ರೂ ಭಾರಿ ಹೆದರಿಕೆ ಅವಳಿಗೆ ಯಾವಾಗ್ಲೂ. ಹಾಗೆ ಇವಾಗ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದಾಳೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ತುಂಬ ಚೆನ್ನಾಗಿತ್ತು. ಹಾಗೆ ಡಾಕ್ಟರ್ ಆಗಿರಲಿ, ಅಲ್ಲಿರುವಂಥ ಸ್ಟಾಫಿಗಿರಲಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಇವಾಗ ಪ್ರಾಗ್ಯಂಗೆ ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಹೆದರ್ಕೊಂಡು ಕೂತಿದ್ಲು. ಹಾಗೆ ಕೈಯಿಂದೆಲ್ಲ ತೆಗೆಯೋದು ಮಕ್ಕಳಿಗೆಲ್ಲ, ನಮಗಾಗಿದ್ದರೆ ಇಲ್ಲಿ ಬೇರೆ ಕಡೆಯಿಂದ ತೆಗಿತಾರೆ, ಅವಳಿಗೆ ಕೈಯಿಂದನೇ ತೆಗ್ದಿದ್ದು. ಆದರೂ ಅವಳು ಒಂಥರ ಹೆದರ್ಕೊಂಡು ಹೆದರ್ಕೊಂಡು ಕೂತಿದ್ಲು. ಹಾಗೆ ಅಲ್ಲಿ ಬ್ಲಡ್ ಟೆಸ್ಟಿಗೆ ಕೊಟ್ಬಿಟ್ಟು ಸ್ವಲ್ಪ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂದರು. ಹಾಗೆ ಇಲ್ಲಿ ಬಂದು ಇಲ್ಲಿ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಕೊಟ್ಟಿಲ್ಲ, ಅವಳಿಗೆ ಮೆಡಿಸನ್ ಕೊಟ್ಟರು ಕಫಕ್ಕೆ ಮತ್ತು ಜ್ವರಕ್ಕೆ. ಅದನ್ನು ಇವಾಗ ತಗೊಳ್ಳೋಣ ಅಂತ ಬಂದ್ವಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ರಿಪೋರ್ಟ್ ತಗೊಂಡು ಹೋಗೋದು ಇನ್ನು. ಹಾಗೆ ಅಲ್ಲಿಂದ ನಾವು ರಿಕ್ಷಾ ಮಾಡಿಕೊಂಡು ಮತ್ತೆ ಲಾಲ್ಬಾಗಿಗೆ ಬಂದು ಅಲ್ಲಿ ಫೋಟೋ ಶಾಪಲ್ಲಿ ಬಂದ್ವಿ. ಪ್ರಾಗ್ಯಂಗೆ I D ಕಾರ್ಡಿಗೆ ಯೂನಿಫಾರ್ಮಲ್ಲೇ ಫೋಟೋ ತೆಗೆಸ್ಬೇಕಾಗಿತ್ತು. ಹಾಗಾಗಿ ನಮಗೆ ಆ ರೋಡಲ್ಲಿ ತುಂಬ ನೋಡಿದ್ವಿ, ಎಲ್ಲೂ ಒಂದು ಫೋಟೋ ಶಾಪು ಸಿಗಲಿಲ್ಲ. ಹಾಗಾಗಿ ನಾವು ಇಲ್ಲಿ ರಿಕ್ಷಾ ಮಾಡ್ಕೊಂಡು ಇಲ್ಲಿ ಬಂದ್ವಿ. ಫೋಟೋ ಎಲ್ಲ ತೆಗ್ದಾಯಿತು, ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಕೊಡ್ತೀವಿ ಅಂದರು. ಹಾಗಾಗಿ ನಾನು ಪ್ರಗ್ಯಾ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇನ್ನು ಮನೆಗೆ ಹೋಗೋದು.
ಇವಾಗ ಮನೆಗೆ ಬಂದ್ವಿ. ಸೊ ಹೊಸ್ತಾಗೋಯ್ತು. ಎಂತ ಅಂದರೆ ಮಳೆ ಮಳೆ ಮಳೆ. ಎಂತ ಆಗಿತ್ತಂದರೆ ನಾನು ಅವಾಗ ನಿಮ್ಗೆ ಅರ್ಜೆಂಟಲ್ಲಿ ಹೇಳೋದನ್ನೇ ಅಂದರೆ ಗಡಿಬಿಡಿ ಆಗಿತ್ತು, ನನಗೆ ಬೇಗ ಹೋಗ್ಬೇಕಾಗಿತ್ತು. ಸೊ ಏನಾಗಿತ್ತಂತ ಹೇಳೋಕ್ಕೂ ನನಗೆ ಟೈಮ್ ಇಲ್ಲ, ಆಲ್ರೆಡಿ ಟೈಮ್ ಆಗಿತ್ತು. ಹಾಗಾಗಿ ನಾನು ಬೇಗ ಬೇಗ ಹೋದೆ. ಅಂದರೆ ಪ್ರಾಗ್ಯಂಗೆ ನಿನ್ನೆ ಮೊನ್ನೆಯಿಂದಾನೇ ಒಂದು ಫ್ರೈಡೆಯಿಂದನೇ ಸ್ವಲ್ಪ ಅವಳಿಗೆ ಜ್ವರ ಇತ್ತು ಸ್ವಲ್ಪ. ಆಮೇಲೆ ಎಂತ ಆಯ್ತಂದರೆ ಅವಳು ವೀಕ್ನೆಸ್ ತುಂಬ, ಕಾಲು ನೋವು ಕೈ ನೋವು ಅಂತೆಲ್ಲ ಹೇಳ್ತಾ, ಕಾಲು ನೋವು ಕೈ ನೋವು ಮತ್ತು ತಲೆನೋವು ತುಂಬ ಒಂಥರ ಇಡೀ ದೇಹನೇ ಒಂಥರ ಅವಳಿಗೆ ನೋವು, ಅಂದರೆ ಬೆನ್ನು ನೋವು ಬರ್ತಾ ಇದೆ, ಸುಸ್ತಾಗ್ತಿದೆ, ನಡಿಯೋಕ್ಕಾಗ್ತಿಲ್ಲ, ಇಷ್ಟೆಲ್ಲ ರೀಸನ್ ಇತ್ತು ಅವಳದು. ನನಗೆ ಸ್ಯಾಟರ್ಡೆ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಏನಂದರೆ ಸ್ಕೂಲಿಗೆ ಕರ್ಕ ಸ್ಕೂಲ್ ರಜಾ ಇತ್ತಲ್ಲ ಸ್ಯಾಟರ್ಡೆ, ಏನು ಮಾಡಿದೆ ಅಂದರೆ ಏನು ಸಣ್ಣಕ್ಕೆ ಗಾಳಿ ಎಲ್ಲ ಜಾಸ್ತಿ ಉಂಟಲ್ಲ, ಹಾಗಾಗಿ ಮೈ ಬಿಸಿಯಾಗಿರ್ಬೋದು ಅಂದ್ಕೊಂಡೆ. ಸಂಡೇ ಚೆನ್ನಾಗೇ ಆಟ ಆಡ್ತಿದ್ಲು, ಮಧ್ಯಾಹ್ನ ಎಲ್ಲ ಸ್ವಲ್ಪ ಚೆನ್ನಾಗೇ ಇದ್ಲು, ಆದರೂ ಹೇಳ್ತಾ ಇದ್ಲು ಸ್ವಲ್ಪ ಸುಸ್ತಾಗ್ತಿದೆ ಅಂತ. ನೈಟ್ ಆಗುವಾಗ ಶುರುವಾಯಿತು ಫುಲ್ಲು, ನಡಿಲಿಕ್ಕೆ ಆಗುದಿಲ್ಲ ಅಂತಾಳೆ, ಸುಸ್ತಾಗಿದೆ ಅಂತಾಳೆ, ತಲೆನೋವು ಏನೇನೋ ಅಂತ ಇದ್ದಾಳೆ. ಮಂಡೇ ಆದ್ರೆ ಎಕ್ಸಾಮ್ ಬೇರೆ ಉಂಟು. ಇವಳು ಏನಪ್ಪ, ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಮತ್ತೆ ನಾನು ಡೆಂಗ್ಯೂ ಜ್ವರದ ಲಕ್ಷಣಗಳು ಏನಿದೆ ಅದು ನನಗೆ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲೆಲ್ಲ ವಿಡಿಯೋ ನೋಡಿ ಹೇಗಿರುತ್ತೆ ಇದರದ್ದು ಸಿಂಪ್ಟಮ್ಸ್ ಹೆಂಗಿರುತ್ತೆ ಅಂತೆಲ್ಲ ವಿಡಿಯೋ ನೋಡಿದ್ದೆ. ಆವಾಗ ಆಲ್ಮೋಸ್ಟ್ ಮೈಕೈ ನೋವು ಬರುತ್ತೆ, ತಲೆನೋವು ಬರುತ್ತೆ, ಕಣ್ಣು ನೋವು ಬರುತ್ತೆ, ಹಾಗೆಲ್ಲ ಸಿಂಪ್ಟಮ್ಸ್ ಇರುತ್ತೆ ಅಂತ ಇತ್ತು. ನನಗೆ ತುಂಬಾನೇ ಭಯ ಆಗೋಯ್ತು. ಆದರೂ ನೆಕ್ಸ್ಟ್ ಡೇ ಬೆಳಿಗ್ಗೆ ಅವಳು ಹೋಗೋದೇ ಇಲ್ಲ ಅಂದ್ಲು ಸ್ಕೂಲಿಗೆ. ಆದ್ರೂ ನಾನು ಇವತ್ತು ಎಕ್ಸಾಮ್ ಇದೆಯಲ್ಲ ಮಗ ಹೋಗು, ನಾನು ಕರ್ಕೊಂಡು ಹೋಗಿ ಬರ್ತೀನಿ ಬೇಗ ಅಂತ ಹೇಳಿ ಹೇಗೆಲ್ಲ ಮಾಡಿ ಅವಳು ಸ್ಕೂಲಿಗೆ ಕಳಿಸಿದೆ. ಇವತ್ತು ಎರಡು ಎಕ್ಸಾಮ್ ಉಂಟು, ಹಾಗಾಗಿ ಮತ್ತೆ ಸ್ಕೂಲಿಗೆ ಹೋದ್ಲು. ನಾನು ಮತ್ತೆ ಒಂದು ಸ್ಕೂಲ್ ಬಿಡೋ ಟೈಮಿಗೆ ಹೋಗಿ ಅವಳನ್ನು ಕರ್ಕೊಂಡು ಇವಾಗ ಹಾಸ್ಪಿಟಲಿಗೆ ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಮತ್ತು ಮೆಡಿಸಿನ್ ಎಲ್ಲ ತಕ್ಕೊಂಡು, ಮತ್ತು ಅವಳದೊಂದು ಯೂನಿಫಾರ್ಮ್ ಡ್ರೆಸ್ಸಲ್ಲಿ ಒಂದು ಫೋಟೋ ತೆಗಿಲಿಕ್ಕಿತ್ತು, ಅದನ್ನು ಕೂಡ ತಕ್ಕೊಂಡು ಇವಾಗ ಮನೆಗೆ ಬಂದ್ವಿ. ಎಷ್ಟು ಮಳೆ ಅಂದರೆ ನಾನು ಸ್ಕೂಲಿಗೆ ಹೋದಾಗ ಮಳೆ ಶುರುವಾಗಿದ್ದು, ಆಮೇಲೆ ಇಲ್ಲಿ ಬರೋ ತನಕನೂ ಮಳೆ ಬರ್ತಾ ಇತ್ತು. ನನ್ನ ಹಸ್ಬೆಂಡ್ ಬೈಕ್ ತಗೊಂಡು ಬಂದಿದ್ರು, ಆದರೆ ನಮಗೆ ಬರಕ್ಕೆ ಕಷ್ಟ ಆಗ್ತಿತ್ತು, ಅಂದರೆ ರೈನ್ ಕೋಟ್ ಇಲ್ಲಲ್ಲ, ಹಾಗಾಗಿ. ಆದ್ರೂ ಕೊಡೆ ಹಿಡ್ಕೊಂಡು ಹೇಗೂ ನಮ್ಮನ್ನು ಹಾಸ್ಪಿಟ್ಲ್ ತನಕ ಬಿಟ್ಟು ವಾಪಸ್ ಹೋದ್ರು ಅವರು, ಅರ್ಜೆಂಟ್ ಉಂಟಂತ. ನಿನ್ನೆ ಕಂಪೇರ್ ಮಾಡಿದರೆ ಪ್ರಾಗ್ಯಂಗೆ ಒಂಚೂರು ಜ್ವರ ಕಮ್ಮಿ ಇದೆ ಇವತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಇವತ್ತು ಎರಡು ಎಕ್ಸಾಮ್ ಇದೆ ಪ್ರಾಗ್ಯಂಗೆ. ಮಳೆ ಬೇರೆ ಜೋರು ಬರ್ತಾ ಇದೆ ಅಲ್ಲ ಪ್ರಾಗ್ಯ? ಇವತ್ತು ಮೈಕೈ ನೋವೆಲ್ಲ ಕಮ್ಮಿ ಇದೆ, ನಿನ್ನೆ ಅಷ್ಟೇ ಇಲ್ಲ.
ಹಾಗೆ ಪ್ರಾಗ್ಯಾಗ ಇವತ್ತು ಸೆಕೆಂಡ್ ಡೇ ಎಕ್ಸಾಮ್ ಇದೆ, ಹಾಗೆ ಪ್ರಾಗ್ಯನ ಬಿಟ್ಟೋಗೋಣ ಅಂತ ಬಂದಿದ್ದೀನಿ.
ಪ್ರಾಗ್ಯನ ಬಿಟ್ಬಿಟ್ಟು ಇವಾಗ ರಿಟರ್ನ್ ನಾನು ಮನೆಗೆ ಹೋಗ್ತಿದ್ದೀನಿ. ಇನ್ನು ಹೋಗಿ ಟಿಫನೆಲ್ಲ ರೆಡಿ ಮಾಡಬೇಕು. ಪ್ರಾಗ್ಯಂಗೆ ದೋಸೆ ಇತ್ತು, ಅದನ್ನೇ ಮಾಡಿಕೊಟ್ಟೆ. ಹಾಗೆ ನಮಗೆ ಇವತ್ತು ಅವಲಕ್ಕಿ ಮಾಡ್ಕೊಳ್ಳೋಣ, ಸ್ಪೆಷಲಾಗಿ ಒಂಥರ ಡಿಫ್ರೆಂಟ್ ಆಗಿರಲಿ ಅಂತ. ಸ್ವಲ್ಪ ತೆಂಗಿನಕಾಯಿ, ಉಪ್ಪು ಹಾಗೆ ಬೆಲ್ಲ ಹಾಕಿ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ಅವಲಕ್ಕಿ ಏನು ದೊಡ್ಡ ವಿಷಯ ಅಲ್ಲ, ಒಂದು ದಿವಸ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಲೈಟ್ ವೆಯ್ಟ್ ಆಗಿರುತ್ತೆ, ವರ್ಕೌಟೆಲ್ಲ ಮಾಡೋರು ಆರಾಮಾಗಿ ಇದನ್ನು ತಿನ್ಕೋಬೋದು. ಹಾಗೆ ಇದ್ರ ಜೊತೆ ಕೆಲವರು ಸಜ್ಜಿಗೆ ಬಜಿಲ್ ಅಂತೆಲ್ಲ ಮಾಡ್ತಾರೆ. ಹಾಗೆ ಅದಾದಮೇಲೆ ಹಸ್ಬೆಂಡ್ ಕೂಡ ಸ್ನಾನ ಮಾಡಿ ಬಂದರು, ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಅವರಿಗೆ ಸ್ವಲ್ಪ ಬಿಸಿ ನೀರಿಗೆ ಲಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಬ್ಲ್ಯಾಕ್ ಟೀ, ಒಂದು ಕಡೆ ನನಗೆ ಟೀ ಇಟ್ಟಿದ್ದೀನಿ. ಹಾಗೆ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಇವತ್ತು ರೆಡಿ ಆಯಿತು. ತುಂಬ ದಿವಸ ಆಯಿತು ಅವಲಕ್ಕಿ ತಿಂದೆ. ನನ್ನ ಹಸ್ಬೆಂಡಿಗೆ ಇದು ಫೇವ್ರೇಟ್, ಇದು ಅವಲಕ್ಕಿ. ಹಾಗೆ ಮಧ್ಯಾಹ್ನ ಇವತ್ತು ಒಂದು ಮಶ್ರೂಮ್ ಮಸಾಲ ಮಾಡೋಣ ಅಂತಿದ್ದೀನಿ. ಮಶ್ರೂಮ್ ಮಸಾಲ ಮಾಡೋದಕ್ಕೆ ನೋಡಿ ತೆಂಗಿನಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಆಮೇಲೆ ಈರುಳ್ಳಿ ಹಾಕಿ ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಚಿಲ್ಲಿ, ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಮೆಣಸಿನ ಪುಡಿ ಬೇಕಾದರೂ ಹಾಕ್ಕೋಬೋದು. ಹಾಗೆ ಒಂದು ಟೊಮೆಟೊ ಹಾಕಿದ್ದೀನಿ, ಒಂದು ಈರುಳ್ಳಿ, ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ. ಹಾಗೆ ನಾನು ಇವಾಗೆಲ್ಲ ಫ್ರೈ ಆದಮೇಲೆ ನೀವು ಯಾವುದೇ ಗ್ರೇವಿ ಅಥವಾ ಪನ್ನೀರ್ ಮಶ್ರೂಮ್ ಮಾಡ್ತೀನಿ ಅಂದರೆ ಗ್ರೇವಿ ತಿಕ್ಕಾಗಿ ರಿಚ್ಚಾಗಿ ಬರಬೇಕಂದ್ರೆ ನೀವು ಗೋಡಂಬಿ ಹಾಕಲೇಬೇಕು. ಗೋಡಂಬಿ ನೀವು ಹಾಕಿ ಮಸಾಲ ರುಬ್ಕೊಂಡ್ರೆ ಗ್ರೇವಿ ತಿಕ್ಕಾಗೂ ಬರುತ್ತೆ, ಹಾಗೆ ರಿಚ್ಚಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಗೋಡಂಬಿ ಹಾಕಿ ಕೂಡ ಫ್ರೈ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ತಣ್ಣಗಾದ್ಮೇಲೆ ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ ಎಲ್ಲವನ್ನು ರುಬ್ಕೊಂಡಾಯಿತು. ಆಮೇಲೆ ಅದೇ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು, ನೀವು ಬೇಕಾದರೆ ತುಪ್ಪ ಕೂಡ ಹಾಕ್ಕೋಬೋದು. ಫಸ್ಟು ಮಸಾಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಅರಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದು ಫ್ರೈ ಆಗ್ತಾ ಇರುವ ಹಾಗೆ ಮಸಾಲ ಹಾಗೆ ಮಶ್ರೂಮನ್ನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು. ಇದಕ್ಕೆ ನೀವು ಜಾಸ್ತಿ ನೀರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ ನಾನು. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕಿದ್ದೀನಿ. ಖಾರ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇತ್ತು, ಸೊ ಹಾಗಾಗಿ. ಇವಾಗ ನೋಡಿ ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಹಾಗೆ ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ ನೋಡಿ. ಈ ಥರ ತಿಕ್ ಗ್ರೇವಿ ಆಗಬೇಕು, ತುಂಬ ಚೆನ್ನಾಗಾಗುತ್ತೆ. ಇವಾಗ ನಮಗೆ ಮಧ್ಯಾಹ್ನದ ಊಟ ರೆಡಿ ಆಯಿತು. ಮಶ್ರೂಮ್ ಮಸಾಲ ಹಾಗೆ ನಿನ್ನೆ ಸ್ವಲ್ಪ ಚಿಕನ್ ಸಾರಿತ್ತು ಅದೇ. ಹಾಗೆ ಪ್ರಾಗೆಗೆ ಡಾಕ್ಟ್ರ್ ಹೇಳಿದ್ದಾರೆ ಕಿವಿ ಫ್ರೂಟ್ಸು ಕೊಡಿ ಸ್ವಲ್ಪ ಅಂತ ಹೇಳಿ. ಹಾಗೆ ಅವಳಿಗೆ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ತುಂಬ ಕಾಸ್ಟ್ಲಿ ರೇಟು, ಆರು ಹಣ್ಣಿಗೆ ಇನ್ನೂರೈವತ್ತು ರೂಪಾಯಿ ಆಯಿತು.
ಹಾಗೆ ಅವಳಿಗೆ ಡ್ರ್ಯಾಗನ್ ಫ್ರೂಟ್ ಕೂಡ ತೊಗೊಬಂದಿದ್ವಿ. ಇದರಲ್ಲೂ ಕೂಡ ಒಂದರ ಒಳ್ಳೆ ಒಂದು ಮಕ್ಕಳಿಗೆ ಬೇಕಾಗಿರುವಂಥ ವಿಟಮಿನ್ಸ್ ಇದೆ. ಈ ಜ್ವರ ಬಂದಾಗೆಲ್ಲ ಈ ಫ್ರೂಟು ಕಿವಿ ಫ್ರೂಟ್ ಥರನೇ ಒಂದು ಒಳ್ಳೆ ವಿಟಮಿನ್ ಸಿಗುತ್ತೆ. ಅವಳೇನು ಜಾಸ್ತಿ ಹಣ್ಣು ಇಷ್ಟಪಡ್ತಾಳೆ, ಜ್ಯೂಸ್ ಅಷ್ಟು ಇಷ್ಟಪಡಲ್ಲ. ಹಾಗೆ ನಾವು ಸಂಜೆ ಇವತ್ತು ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಾಯಿತು. ಇವಾಗ ಲಟ್ಟಿಸ್ಕೋಬೇಕಿನ್ನು.
ಮಧ್ಯಾಹ್ನ ಎಂತ ಅಂದರೆ ಮಶ್ರೂಮ್ದು ಮಸಾಲ ಮಾಡಿದ್ದೆ ಅಲ್ಲ, ಹಾಗಾಗಿ ನೈಟ್ ಚಪಾತಿ ತಿನ್ನೋಣ ಅಂತ ತುಂಬ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಚಪಾತಿ ಮಾಡಕ್ಕೆ ಬಂದೆ. ಫುಲ್ ಬ್ಯುಸಿ ಇದ್ದೀನಿ, ಹಾಗಾಗಿ ಬಟ್ಟೆ ವಾಶ್ ಮಾಡಿ ಬಂದವಳೆ ಚಪಾತಿ ಮಾಡಕ್ಕೆ ಬಂದೆ. ಸ್ವಲ್ಪ ಪ್ರಾಗ್ಯಂಗೆ ಊಟ ಮಾಡಿಸಿಲ್ಲ, ಬಂದವಳು ಅವಳಿಗೆ ಊಟ ಮಾಡಿಸಿಲ್ಲ, ಅವಳು ಬಿಸ್ಕೆಟ್ ಎಲ್ಲ ತಿಂದ. ಹಾಗಾಗಿ ಇವಾಗ ಚಪಾತಿ ಮಾಡಬೇಕು. ಚಪಾತಿ ಮಾಡಕ್ಕೆ ಒಂದು ಜನ ಬಂದಿದೆ ನೋಡಿ, ಇಲ್ಲಿ ನೋಡಿ, ಪ್ರಾಗ್ಯ ಚಪಾತಿ ಮಾಡೋದಂತೆ. ಹ್ಞೂ ನೋಡಿ, ಚಪಾತಿ, ಪ್ರಾಗ್ಯನ ಚಪಾತಿ. ನಾನು ಚಪಾತಿ ಮಾಡಕ್ ಬಂದೆ, ಪ್ರಾಗ್ಯನೂ ಬರ್ತಾಳೆ. ಸ್ವಲ್ಪ ಜ್ವರ ಕಮ್ಮಿ ಆಗಿದೆ, ಆದರೂ ಸ್ವಲ್ಪ ಮೈಕೈ ನೋವೆಲ್ಲ ಇದೆ ಅಂತ ಅವಳಿಗೆ. ವೆದರ್ ಸ್ವಲ್ಪ ಮಳೆ ಜೋರು ಉಂಟಲ್ಲ, ಹಾಗಾಗಿ ಮತ್ತೆ ಗಾಳಿ ಎಲ್ಲ ಉಂಟಲ್ಲ, ಹಾಗಾಗಿ ಏನಾದರೂ ಜ್ವರ ಬಂದಿರ್ಬೋದು ಅಂದ್ಕೊಂಡಿದ್ದೀನಿ ನಾನು. ನನಗೂ ಕೂಡ ಒಂಥರ ಮೈಕೈ ಎಲ್ಲ ನೋವು ಉಂಟು, ಜ್ವರ ಒಂಥರ ಜ್ವರ ಬಂದು ಫೀಲ್ ಆಗ್ತಾ ಉಂಟು, ಆ ಥರ ಇದೆ. ಹಾಗೆ ಬೇಗ ಬೇಗ ಅಂತ ಚಪಾತಿ ಮಾಡಬೇಕು. ಇನ್ನು ಲೇಟ್ ಮಾಡಿದರೆ ಪ್ರಾಗ್ಯಂಗೆ ಮಲಗಿಸ್ಲಿ ಲೇಟ್ ಆಗುತ್ತೆ. ನಾಳೆ ಸ್ಕೂಲ್ ಉಂಟಲ್ಲ, ಹಾಗಾಗಿ ಎಕ್ಸಾಮ್ ಎಲ್ಲ ಮುಗೀತು ಪ್ರಾಗ್ಯಂದು. ಇನ್ನು ನಾಳೆಯಿಂದ ರೆಗ್ಯುಲರ್ ರೆಗ್ಯುಲರ್ ಕ್ಲಾಸಸ್ ಶುರುವಾಗುತ್ತೆ. ಇನ್ನು ನನ್ನ ಹಸ್ಬೆಂಡ್ ಬಂದಿಲ್ಲ, ಬೇಗ ಬೇಗ ಚಪಾತಿ ಮಾಡಿ ಅದನ್ನು ಲಟ್ಟಿಸ್ಬೇಕು. ಫಸ್ಟ್ ನಾನೆಲ್ಲ ಲಟ್ಟಿಸ್ಕೊಳ್ತೀನಿ, ಆಮೇಲೆ ಕಾಯಿಸೋದು. ಮಶ್ರೂಮ್ ಗ್ರೇವಿಗೆ ತುಂಬ ಚೆನ್ನಾಗಾಗುತ್ತಲ್ಲ, ರೈಸ್ಗಿಂತ ಈ ಥರ ಚಪಾತಿ ಇಂಥವಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ಚಪಾತಿ ಮಾಡ್ತಾ ಇದ್ದೀನಿ ಇವತ್ತು. ಓಕೆ, ಫಸ್ಟು ನಾನೆಲ್ಲ ಲಟ್ಟಿಸ್ಕೊಬಿಡ್ತೀನಿ. ಕೊಡು.
ಹಾಗೆ ಇನ್ನು ಚಪಾತಿ ಎಲ್ಲ ಮಾಡಿ ಮಧ್ಯಾಹ್ನದ್ದೇ ಮಶ್ರೂಮ್ ಗ್ರೇವಿ ಉಂಟು, ಅದನ್ನೇ ಹಾಕಿ ಊಟ ಮಾಡೋದು. ಇವತ್ತಿನ ವಿಡಿಯೋ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಸ್ವಲ್ಪ ಪ್ರಾಗ್ಯಂಗೆ ಹುಷಾರಿಲ್ಲೋದ್ರಿಂದ ನಾನು ಚಿಕ್ಕ ವಿಡಿಯೋ ಮಾಡಿದ್ದೀನಿ. I hope ನೀವು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.